ಸೊ ಇಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ, ನಾರ್ಮಲಾಗೆ ನಮ್ಮ ಊರುಗಳು ಅಂತಂದರೆ ನಮ್ಮ ಊರಲ್ಲೆಲ್ಲ ನಾವು ಏನು ಮಾಡ್ತೀವಿ, ಬಂದು ಪಾರ್ಕಿಂಗ್ ನಿಲ್ಲಬೇಕು ಅಂತ ಹೇಳಿದ್ರೆ ಸುಮ್ಮನೆ ನುಗ್ಗಿಸ್ಬಿಡೋದು, ನಿಲ್ಲಿಸ್ಬಿಡೋದು. ಬಟ್ ಇಲ್ಲಿ ಹಾಗಲ್ಲ. ಸೊ ಪ್ರತಿಯೊಂದು ಮನೆ ಮುಂದೆನೂ ಬ್ಯಾರಿಕೇಡ್ ಇರ್ತವೆ. ಆಗ್ತಿಲ್ಲ. ಸೊ ಹಾಂ, ಕ್ಲಾರಿಟಿ ಕಾಣುತ್ತೆ ನೋಡ್ರಿ. ಸೊ ಅಲ್ಲಿ ಬ್ಯಾರಿಕೇಡ್ ನೋಡ್ರಿ. ಸೊ ಪ್ರತಿಯೊಂದು ಮನೆ ಮುಂದೆನೂ ಹಂಗೆ ಬ್ಯಾರಿಕೇಡ್ ಇರ್ತವೆ. ಸೊ ಬ್ಯಾರಿಕೇಡು ಅದ್ರ ಜೊತೆಗೆ ಈ ಥರ ಶಟರ್ ಇರ್ತವೆ ನೋಡಿ, ಗೊತ್ತಾಗುತ್ತೆ ಇವಾಗ ಕಾಣುತ್ತೆ ಅನಿಸುತ್ತೆ. ಸೊ ಅವ್ರವ್ರಿಗೆ ಅವ್ರವ್ರ ಮನೆಗೆ ತಕ್ಕಂಗೆ ಒಂದೊಂದು ಬಟನ್ ಕೊಟ್ಟಿರ್ತಾರೆ. ಸೊ ಬಟನ್ ಪ್ರೆಸ್ ಮಾಡಿದ್ರೆ ಆ ಬ್ಯಾರಿಕೇಡ್ಸ್ ಇದಾವಲ್ಲ, ಆ ಬ್ಯಾರಿಕೇಡ್ಗಳು ಓಪನ್ ಆಗ್ತವೆ, ಅವ್ರೊಳಗೆ ಬರ್ಬೋದು. ಇನ್ನೊಂದ್ಸರಿ ಪ್ರೆಸ್ ಮಾಡಿದ ತಕ್ಷಣ ಅದು ಕ್ಲೋಸ್ ಆಗ್ತವೆ. ಇಲ್ಲಿ ಯಾರೂ ಇರೋದಿಲ್ಲ, ಡೋರು ಬಂದು ಕ್ಲೋಸ್ ಮಾಡೋದಕ್ಕೆ ಅಥವಾ ಓಪನ್ ಮಾಡೋದಕ್ಕೆ ಯಾರೂ ಇರೋದಿಲ್ಲ. ಎಲ್ಲ ಆಟೋಮೆಟಿಕ್ ಆಗುತ್ತೆ. ಸೊ ಓಪನ್ ಆಗುತ್ತೆ ನೋಡಿ, ಅದು ಬಟನ್ ಪ್ರೆಸ್ ಮಾಡಿದ ತಕ್ಷಣ ಅದು ಆರಾಮಾಗಿ ಓಪನ್ ಆಗುತ್ತೆ ಅವೆರಡು. ಸೊ ಒಳಗೆ ತರ್ಬೋದು, ಬೇರೆ ಯಾರೂ ಒಳಗೆ ತರೋಕ್ಕಾಗಲ್ಲ. ಆಮೇಲೆ ಈ ಓಡಾಡೋರೇ ಕಮ್ಮಿ ಈ ಏರಿಯಾಗಳಲ್ಲಿ ನೋಡಿರಿ. ಯಾರೋ ಒಬ್ಬರೇ ಒಬ್ಬರು ಯಜಮಾನ್ರು ಓಡಾಡ್ತಿದ್ದಾರಲ್ಲಿ. ಸೊ ಯಾರೂ ಓಡಾಡೋದೇ ಇಲ್ಲ ರೋಡಲ್ಲಿ. ನಾನು ಎಷ್ಟು ಸುಮಾರು 2 ದಿನದಿಂದ ನಾನು ನೋಡ್ತಾನೆ ಇದ್ದೀನಿ, ಯಾರು ಓಡಾಡೋರೇ ಇಲ್ಲ ಇಲ್ಲಿ. ಸೊ ಎಲ್ಲರೂ ಕಾರಲ್ಲಿ ಓಡಾಡ್ತಾರೆ ಎಲ್ಲರೂ. ನೋಡಿರಿ, ನೀವು ಎಲ್ಲಿಂದ ಎಲ್ಲಿಗೂ ನೋಡಿರಿ, ಕಾರೇ ಇರುತ್ತೆ. ಸೊ ಕಾರಲ್ಲೇ ಓಡಾಡ್ತಾರೆ ಎಲ್ಲರೂ, ಕಾರಲ್ಲೇ. ಸೊ ಯಾವುದೇ ಶಾಪಿಂಗ್ ಮಾಲ್ಗೆ ಹೋದರು, ಎಲ್ಲಿಗೆ ಹೋದ್ರು ನಮಗೆ ಜಾಸ್ತಿ ಜನನೇ ಕಾಣೋದಿಲ್ಲ. ಡೈರೆಕ್ಟ್ ಕಾರಲ್ಲಿ ಹೋಗ್ತಾರೆ, ಬರ್ತಾರೆ, ಅವ್ರವ್ರ ಕೆಲಸ ಅವ್ರವ್ರು ಮುಗಿಸ್ಕೊತಾ ಇರ್ತಾರೆ. ಸೊ ಹೀಗಿದೆ ನೋಡಿ, ಅಲ್ಲಿ ಯಾರೋ ಕಾರ್ ತೆಗಿತಾ ಇದ್ದಾರೆ. ಸೊ ಅದು ಓಪನ್ ಆಗಿದೆ ಅದು. ಸೊ ಆಟೋಮೆಟಿಕ್ ಅದಕ್ಕೆ ಅದೇ ಕ್ಲೋಸ್ ಆಗಿಬಿಡುತ್ತೆ. ಸೊ ಹಾಗೆ ನೋಡಿ, ಅವ್ರದ್ದೇನೋ ಕೆಲಸ ಇದೆ ಅನಿಸುತ್ತೆ, ಆಟೋಮೆಟಿಕ್ ಸ್ಟಾರ್ಟ್ ಮಾಡಿದ್ರು. ಸೊ ಇದು ಎಲ್ಲ ಏರಿಯಾ ನೋಡ್ರಿ, ಎಷ್ಟು ಕ್ಲಾಸಿಕ್ ಇದೆ ಅಂತಂದರೆ ಏರಿಯಾಗಳು. ಸೊ ಅವ್ರವ್ರ ಕೆಲಸ ಅವ್ರವರು, ಅವ್ರವ್ರ ಕೆಲಸ ಅವ್ರವ್ರು. ಆಮೇಲೆ ಇಲ್ಲಿ ಎಲ್ಲ ಮ್ಯಾಕ್ಸಿಮಮ್ 7 ಫ್ಲೋರ್ ಲಾಸ್ಟ್ ಅಂತೆ. ಸೊ ಅದಕ್ಕಿಂತ ಹೆಚ್ಚು ಬರೋಂಗಿಲ್ಲ. ಸೊ ಒಮಾನ್ ದೇಶದಲ್ಲಿ. ಸೊ ಎಲ್ಲರೂ ಸೈಕಲ್ ತುಳಿತಾ ಇದ್ದಾರೆ. ಫಸ್ಟ್ ಟೈಮ್ ಸೈಕಲ್ ತುಳಿಯೋದು ನೋಡ್ತಾ ಇದ್ದೀನಿ ಇಷ್ಟು 2 ದಿನದಿಂದ. ಸೊ ಎಲ್ಲರೂ ಸೇಮ್ ಹೀಗೆ ಕಾರಲ್ಲಿ ಹೋಗ್ಬಿಡ್ತಾರೆ, ಬರ್ತಾರೆ. ನೋಡಿ, ಮೇಯ್ನ್ ರೋಡಲ್ಲೂ ಜಾಸ್ತಿ ಜನ ಓಡಾಡೋದು ಕಾಣೋದೇ ಇಲ್ಲ. ಏನು ನೆಸೆಸಿಟಿ ಏನಿದೆ? ಬೆಳಗ್ಗೆ ಬೆಳಗ್ಗೆ 7:30 8 ಗಂಟೆ ಇದು. ಸೊ ನೋಡಿ, ಒಂಚೂರು ಕಸ ಇರಲ್ಲ.